ನಿಮ್ಗೆ ಹೇಗೆ ಅನ್ನಿಸ್ತದೆ ಹಾಗೆ? ಸರ್ ನಮಸ್ತೆ, ಇದೊಂದು AW channel, ನೀವೊಂದು ಜನರ ಅಭಿಪ್ರಾಯವನ್ನು ಹೇಳ್ತೀರಾ.
ನಮಸ್ಕಾರ
ಸೊ ಇವಾಗ ಸಿದ್ದರಾಮಯ್ಯ ಅವರ ಆಡಳಿತ ಇದೆಯಲ್ಲ, ಅದು ಒಂದು ಪ್ಲಸ್ ಆಗಿದೆ ಈ ಆಡಳಿತ ಅಂತ ಜನರ ಅಭಿಪ್ರಾಯ ಇದೆ. ಬಿಜೆಪಿ ಸರ್ಕಾರ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಪಾಯಿಂಟ್ ನಿಮ್ಮ ಆಯ್ತು ಶೇರ್ ಮಾಡ್ಬೋದು ಯಾವ್ದಿದ್ರೆ.
ಸರ್. ನಮಗೆ ಬಿಜೆಪಿ ಆಗಲಿ ಮತ್ತೆ ಕಾಂಗ್ರೆಸ್ ಆಗಲಿ ಯಾವ್ದಾರ ಬರಲಿ, ಆದ್ರೆ ಫಸ್ಟ್ ಅವ್ರು ಮಾಡ್ಬೇಕಾಗಿರೋದೊಂದು ಕೆಲಸ ಅಂದ್ರೆ ಫಸ್ಟ್ ಹೆಣ್ಮಕ್ಳ ರಕ್ಷಣೆ.
ಓಕೆ. ಓಕೆ.
ಇತ್ತೀಚೆಗೆ ರೇಪ್ಗಳು ಜಾಸ್ತಿ ನಡೀತಿದೆ, ಅತ್ಯಾಚಾರಗಳು ಜಾಸ್ತಿ ನಡೀತಿದೆ.
ಓಕೆ.
ಇಂಥದ್ರ ಬಗ್ಗೆ ಕ್ರಮ ತಗೋಬೇಕು.
ಹಾ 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 ಓಕೆ.
ಯಾವ ಸರ್ಕಾರರು ಬರ್ಲಿ ಸರ್, ಫಸ್ಟ್ ಇದಕ್ಕೆ ಯಾವ ಭಾಗ್ಯ ಮಾಡ್ತಾರೋ ಗೊತ್ತಿಲ್ಲ, ಫಸ್ಟ್ ಈ ಭಾಗ್ಯ ಅನ್ನೋದು ಮಾಡ್ಬೇಕು.
ಓಕೆ. ಓಕೆ.
ಯಾಕಂದ್ರೆ ದಿನೇ ದಿನೇ ಹೆಚ್ಚಾಯ್ತಾ ಇದೆ, ಇವೆಲ್ಲ ಜಾಸ್ತಿ ನಡೀತಾನೆ ಇದೆ.
ಹಾ ಹಾ ಹಾ. ಅದು ಆಟೋಮೆಟಿಕ್ ಮೊಬೈಲ್ ಇರೋದ್ರಿಂದ ಸ್ವಲ್ಪ ಏನ್ ಹೇಳೋದು, ಎಲ್ಲಾನು ಅವರೇ ಕಂಟ್ರೋಲ್ ಮಾಡಕ್ಕಾಗಲ್ಲ ಸರ್. ಒಂದ್ ಕಡೆ ಹುಡುಗಿರಿಗೆ ಲೈಕ್ಸ್ ಬೇಕು, ಇದು ಬೇಕು ಅನ್ನೋದಕ್ಕೋಸ್ಕರ ಅವ್ರು ಮಾಡ್ತಾರೆ.
ಆದ್ರೆ ಅಂಥವ್ರಿಗಾಗಲ್ಲ, ನಿರಪರಾಧಿಗೊಳಗಾಯ್ತದೆ ಅಂತ ಕಂಟ್ರೋಲ್ ಮಾಡ.
ಏನ್ ಮಾಡಕ್ಕಾಗತ್ತೆ, ಅದೇ ಕಂಟ್ರೋಲ್ ಮಾಡಕ್ಕಾಗುತ್ತೆ? ಹಂಗ್ ಬಂದ್ಬಿಟ್ಟಿದೆ ಇವಾಗ ಸರ್.
ಈ ತರದ ಬಗ್ಗೆ ಒಂದ್ ನಾಲ್ಕೈದು ಜನಕ್ಕೆ ಏನಾರ ಒಂದು ಕ್ರೂರವಾದ ಶಿಕ್ಷೆನೋ ಕಠಿಣ ಶಿಕ್ಷೆ ಏನಾರ ಮಾಡಿದ್ರೆ ಒಂದಷ್ಟು ಜನ ಬೆಸ್ತಾರೆ.
ಹ್ಮ್ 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 ಹ್ಮ್. ನೀವ್ ಹೇಳೋ ಪ್ರಕಾರ ನೋಡಿದ್ರೆ ಈ ಸರ್ಕಾರದಿಂದ ಪ್ರತಿ ಒಂದೊಂದು ಸ್ಟೋಲಲ್ಲೂ ಒಂದೊಂದು ಪೊಲೀಸ್ಗಳಿರ್ಬೇಕು, ಆ ತರ ಒಂದು ರಕ್ಷಣೆಗೆ ಬರ್ಬೇಕು ಅವರು.
ಪೊಲೀಸ್ ಅಂದ್ರೆ ಒಂದ್ ಏನಾರ ಒಂದು ಸ್ಕೀಮು ರಕ್ಷಣೆ ಬರ್ಬೇಕು. ಮತ್ತೆ ಈ ತರ ಮಾಡೋರ್ಗೆ ಒಂದು ಕಠಿಣವಾದ ಶಿಕ್ಷೆ ಕೊಡ್ಬೇಕು.
ಓಕೆ.
ಇವ್ನ್ ಕೊಟ್ರೆ ಈಗ ಕೊಟ್ಟಿದ್ದು ಇನ್ನೊಬ್ರು ನೋಡಿದ್ರೆ ನೆಕ್ಸ್ಟ್ ಮಾಡಕ್ ಹೆದರ್ತಾರೆ.
ಹ್ಮ್ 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 ಓಕೆ.
ಅದನ್ನ ಮಾಡ್ಬೇಕು. ಯಾವ ಸರ್ಕಾರ ಬಂದ್ರು ಮಾಡ್ಬೇಕು ಸರ್.
ಓಕೆ. ಹಾ ಹಾ ಹಾ.
ಒಳ್ಳೆ
ಸೊ ಅದು ಸರ್ಕಾರಕ್ಕೂ ಇದಕ್ಕೂ ಏನ್ ಸಂಬಂಧ ಬರುತ್ತೆ ಸರ್? ಯಾಕೆಂದ್ರೆ ಸರ್ಕಾರ ಸರಿ ಇಂಟರ್ನೆಟ್ ಸೌಲಭ್ಯನ 5G ಇಲ್ಲ 6G ಮಾಡ್ಕೊಡ್ತಾರೆ, 7G ಮಾಡ್ಕೊಡ್ತಾರೆ. ಇದನ್ನ ನಾವು ಬಳಸೋದು, ನಾವು ಸರಿಯಾಗಿ ಮಾಡ್ಕೋಬೇಕಲ್ವಾ?
ಅಂದ್ರೆ ನಮ್ಮ ಹೇಳ್ತಾ ಇದ್ದಾವ ಸರ್, ಇವಾಗ ಬಸ್ ಫ್ರೀ ಮಾಡಿದ್ರು, ಆಟೋದವ್ರಿಗೆಲ್ಲ ಏಟ್ ಬೀಳ್ತು.
ಹಾ ಸರ್. ಓಕೆ ಸರ್, ಸರಿ.
ಮತ್ ಅದ್ರ ಇದ್ರು ವೇಸ್ಟ್ ಇದು.
ಹಾ
ಅದ್ರ ಬದಲಾಗಿ ಈಗ ನೋಡಿ ಯಾವ್ದಾರ ಇದು ಈ ತರ ಯಾವ್ದಾರ ಒಂದ್ ಭಾಗ್ಯ ಮಾಡಿದ್ರೆ, ಈ ತರ ಒಂದ್ ಯೋಜನೆ ಮಾಡಿದ್ರೆ ಹೆಣ್ಮಕ್ಳಿಗೆ ಈಗ ಕೆಲವರು ಇರ್ತಾರೆ, ಅಂತವ್ರಿಗೆ ಆಗಕ್ಕಿಲ್ಲ.
ಹಾ. ಹುಡುಗಿ ಮುಟ್ಟಕ್ಕೂ ಯೋಚನೆ ಮಾಡ್ಬೇಕು. ಹ್ಮ್ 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 ಹ್ಮ್.
ತೀರಾ ಬಡತನಲ್ಲೇ ಇರ್ತಾರೆ. ಈಗ ಅವ್ರ ತಾಯಿ ಈಗ ಚೌಟ್ರಿ ಕೆಲ್ಸದಲ್ಲಿ ಮಾಡ್ತಾ ಇರ್ತಾರೆ, ಮತ್ತೆ ಮನೆ ಕೆಲಸ ಮಾಡ್ತಾ ಇರ್ತಾರೆ, ಏನೋ ಒಂದ್ ಕೆಲಸ ಮಾಡ್ತಾ ಇದೆ.
ಹಾ ಸರ್. ಓಕೆ. ಹಾ ಹಾ ಹಾ.
ಇಂಥವ್ರ ಮೇಲೇನೆ ಅದು ದೌರ್ಜನ್ಯ ನಡೆಯೋದು.
ಹ್ಮ್ ಹ್ಮ್ ಹ್ಮ್. ಯಾಕೆಂದ್ರೆ ಅವ್ರ ವಾಯ್ಸ್ ಇಲ್ಲ, ಕೇಳಲ್ಲ ಹ್ಮ್.
ವಯಸ್ಸಿಲ್ಲ ಮತ್ತೆ ಇದಿಲ್ಲ. ಸಪೋರ್ಟ್ ಇರೋ ಹುಡುಗಿರ ಮಾಮೂಲಿ ಆಡ್ತಾರೆ, ನಾವು ನೋಡಿದೀವಿ.
ಓಕೆ.
ಆ ತರ ಅವ್ರಿಗೆ ಆಗಲ್ಲ.
ಹಾ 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 ಹಾ.
ಬಟ್ ಇದಾಗೋದು ಏನಂದ್ರೆ ಮಿಡಲ್ ಕ್ಲಾಸ್ ಇರೋ ಜನಗಳ ಮೇಲೆ ಆಯ್ತದೆ
ಓಕೆ. ಓಕೆ ಸರ್, ಇವಾಗ ಈ ಸರ್ಕಾರದಲ್ಲಿ ಬಂದ್ಬಿಟ್ಟು ಅಕ್ಕಿ ಕೊಡ್ತಾವ್ರೆ, ಬಸ್ ಫ್ರೀ ಎಲ್ಲ ಕೊಡ್ತಾವ್ರೆ, ಅದಾದ್ಮೇಲೆ ಕರೆಂಟ್ ಸ್ವಲ್ಪ ಏನೋ ಡಿಡಕ್ಷನ್ ಅಂತ ಮಾಡ್ಕೊಡ್ತಾರೆ ಕಡಿಮೆ ಇದಕ್ಕೆ ಅಂತ. ಈ ತರ ಎಲ್ಲ ಸೌಲಭ್ಯಗಳು 2000 ರೂಪಾಯಿ ಅದೆಲ್ಲ ಸೌಲಭ್ಯ ಕೊಡ್ತಾವ್ರೆ. ಇದರಿಂದ ಉಳಿತಾಯ ಎಷ್ಟಾಗುತ್ತೆ? ಇದರಿಂದ ನಾವು ಪ್ಲಸ್ ಆಗೋದು ಹೇಗಿರುತ್ತೆ
ಸರ್. ಪ್ಲಸ್ ಸರ್ ಈಗ ಏನು ಇದೇ ಆಯ್ತಲ್ಲ ಸರ್ ಈಗ, ಅಂದ್ರೆ ಎಲ್ಲಾ ದಿನೇ ದಿನೇ ಏರ್ತೈತೆ ಹೊರತು ಯಾವ್ದು ಕಮ್ಮಿ ಇಳಿತಾ ಇಲ್ಲ.
ಓಕೆ. ಹಾ ಹಾ ಹಾ. ಓಕೆ.
ಇದ್ರಲ್ಲಿ ನಾವು 1000 ರೂಪಾಯಿ ಬಂದ್ರು ಉಳ್ಸಕ್ಕಾಗಲ್ಲ, 2000 ರೂಪಾಯಿ ಬಂದ್ರು ಉಳ್ಸಕ್ಕಾಗಲ್ಲ.
ಓಕೆ.
ಯಾಕಂದ್ರೆ ದಿನೇ ದಿನೇ ಏರ್ತಾ ಇದೆ ರೇಟ್ಗಳು, ಎಲ್ಲಿ ಉಳ್ಸಕ್ಕಾಗಿದೆ
ಹಾ ಹಾ. ಓಕೆ, ಅದು ಸರಿ ನೀವ್ ಹೇಳಿದ್ದು. ಬಟ್ ನಾವು ಬಡ ಕುಟುಂಬದಿಂದ ಬಂದಿರೋರು, ನನಗೆ ಇದು ಎಷ್ಟು ಸೌಲಭ್ಯ ಇದೆ ಅಂತ ಒಂದು, ಯಾಕೆಂದ್ರೆ ಡೈಲಿ ಬಸ್ಸಿಗೆ ಅಂತ ಒಂದು 30 ರೂಪಾಯಿ ಅಂತ ಖರ್ಚು ಇದಿರುತ್ತೆ, ಅದು ಬಂದ್ಬಿಟ್ಟು ಯೂಸ್ ಆಗುತ್ತೆ. 30 ಅಂದ್ರೆ ತಿಂಗಳಿಗೆ 1,000 2,000 ರೂಪಾಯಿ ಉಳಿತಾಯ ಆಗುತ್ತೆ. ಇನ್ನು 2,000 ರೂಪಾಯಿ ಕೊಡ್ತಾರೆ. ಆಮೇಲೆ ಕರೆಂಟ್ ಬಿಲ್ ಎಲ್ಲ ಒಂದು 500 ರೂಪಾಯಿ ಕಡಿಮೆ ಆಗ್ಬೋದು.
ಅದು ಕೆಲವು ಜನಕ್ಕೆ ಬಂದಿದೆ, ಕೆಲವು ಜನಕ್ಕೆ ಬಂದಿಲ್ಲ.
ಓಕೆ.
ಎಲ್ಲೋ ಎಲ್ಲೋ ಅಪ್ಡೇಟ್ ಆಗಿರೋರು ಮಾತ್ರ ಇದೆ, ಮಿಕ್ಕವ್ರಿಗೆ ಬಂದಿಲ್ಲ.
ಓಕೆ.
ಎಲ್ಲಾರ್ಗೂ 100ಕ್ಕೆ 100 ಬಂದಿಲ್ಲ, ಎಲ್ಲ ಒಂದ್ 60% ಬಂದಿದೆ, 40% ಇಲ್ಲ.
ಓಕೆ. ಓಕೆ. ಸೊ ನಿಮಗೆ ಏನೇನು ಬೆನಿಫಿಟ್ ಬಂದಿದೆ ಈ ಗವರ್ಮೆಂಟ್ ಇಂದ?
ಸರ್ ಬೆನಿಫಿಟ್ ಏನು ನಾವೇನು ಎಕ್ಸ್ಪೆಕ್ಟ್ ಮಾಡಲ್ಲ ಸರ್.
ಹೌದು.
ಯಾಕಂದ್ರೆ ದಿನ ದುಡಿಮೆ ನಾವು ಯಾರ ನಂಬ್ಕೊಂಡು ಏನು ಬದುಕ್ತಾ ಇಲ್ಲ.
ಹಾಂ ಹಾಂ ಓಕೆ.
ನಾವು ದುಡಿತೀವಿ, ನಾವು ತಿಂತೀವಿ ಅಷ್ಟೇ. ಅಂದ್ರೆ ಅದ್ರ ಬದಲಾಗಿ ನಮ್ಗ್ ಚೆನ್ನಾಗಿರೋರ್ಗೆ ಏನು ಮಾಡೋದ್ ಬೇಡಿ.
ಹಾಂ ಹಾಂ ಹಾಂ
ಈ ಹ್ಯಾಂಡಿಕ್ಯಾಪ್ಗಳಿಗೆ, ವಯಸ್ಸಾದ ವೃದ್ಧರಿಗೆ, ಮತ್ತೆ ಈ ತರ ಈಗ ನೋಡಿ ಓದೋ ಮಕ್ಳು ಇರ್ತಾರೆ, ಅಪ್ಪ ಅಮ್ಮ ಇರಕ್ಕಿಲ್ಲ, ಯಾವ್ದೋ ದೊಡ್ಡಮ್ಮನ ಮನೇಲೋ ಇದ್ರ ಚಿಕ್ಕಮ್ಮನ ಮನೇಲೋ ಅಂತ ಮಕ್ಳಿಗೆ ದತ್ತಕ್ ತಗಂದಿ ಅವ್ರು ಓದಿಸಿ ಮುಂದೆ ಬರ್ಲಿ.
ಓಕೆ. ಹಾಂ ಹಾಂ ಹ್ಞೂ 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 ಹ್ಞೂ
ಇರೋರ್ಗ್ ಮಾಡ್ಬೇಡಿ, ಇಲ್ದಿರೋರ್ಗ್ ಮಾಡಿ.
ಎಲ್ಲ ಸೌಲಭ್ಯಗಳು ಇದೆ ಸರ್. ನಾನು ಸ್ಟಾರ್ಟಿಂಗ್ ಅಲ್ಲೆಲ್ಲ ಹಂಗೆ ಅನ್ಕೊಂಡೆ, ಏನಕ್ಕೆ ಇದೆಲ್ಲ ಮುಂದೆ ತೋರ್ಸಲ್ಲ, ಸರ್ಕಾರ ಬಂದ್ಬಿಟ್ಟು ಓದ್ಸಲ್ಲ, ಒಂದು ಸಪೋರ್ಟಿವ್ ಆಗಿಲ್ಲ ಅಂತ. ಆದ್ರೆ ಗವರ್ಮೆಂಟ್ ಶಾಲೆಗಳಿದೆ, ಕಳ್ಸಲ್ಲ. ಸರಿ, PUC ಇಲ್ವಾ, ಯೂನಿವರ್ಸಿಟಿಲಿ ಬರೀ 2,000 ರೂಪಾಯಿ ವರ್ಷಕ್ಕೆ ಅಂತ ಫೀಸ್ ಇರುತ್ತೆ ಸರ್, ಅದು ಮಾಡ್ಕೊಟ್ಟವ್ರೆ. ಡಿಗ್ರಿಗೆ ಅಂತ ಫೀಸ್ ಮಾಡ್ಕೊಟ್ಟವ್ರೆ ಸರ್. ಒಂದ್ 4,000 5,000 ರೂಪಾಯಿ ಒಳಗಡೆ ಡಿಗ್ರಿ ಒಂದೊಂದು ವರ್ಷ ಕ್ಲಿಯರ್ ಮಾಡ್ಕೊ ಬರ್ಬೋದು ಸರ್. MCom ಮಾಡ್ತೀರಾ, ಅದ್ರಲ್ಲಿ ಒಂದ್ 10,000 ರೂಪಾಯಿ ಸೇರಿ ಮಾಡ್ಕೋಬಹುದು ಸರ್. ಇದೆಲ್ಲ ಮಾಡ್ಕೊ ಬಂದ್ರೆ ಸರ್, ನೆಕ್ಸ್ಟ್ ನಾನು ದುಡಿಮೆನೆ ಒಂದ್ 40,000 ರೂಪಾಯಿ ಅಷ್ಟು ನಾನು ದುಡಿಬೋದು, ಅಷ್ಟೊಂದು ಕೆಪಾಸಿಟಿ ಇದೆ. ಅದನ್ನ ನಾವು ಕರೆಕ್ಟ್ ಆಗಿ ಗೈಡೆನ್ಸ್ ಇಲ್ಲ, ಅಲ್ಲೇನೆ ನಾವು ಲಾಸ್ ಆಗ್ತಾ ಇರೋದು ಸರ್.
ಈಗ ಅಂದ್ರೆ ಅಲ್ಲಿ ನಮ್ಗೆ ಗೊತ್ತಿರಕಿಲ್ವಲ್ಲ, ಕೆಲವ್ರು ಗೊತ್ತಿರಕಿಲ್ಲ, ಓದಿರೋರು ಗೊತ್ತಿರಕಿಲ್ಲ.
ಹೌದು
ಅವ್ರು ಅಲ್ಲಿಗೆ ಕಳ್ಸಿದ್ರು ಅಲ್ಲಿಗೆ ಹೋಗಿ ಅಂತಾರೆ, ಅಲ್ಲಿಂದ ಕಳ್ಸಿ ಇಲ್ಲಿಗೆ ಹೋಗಿ ಅಂತಾರೆ. ಈ ಓಡಾಟ ಓಡಾಟಿನೇ ಅರ್ಧ ಬಿಸಾಕ್ಬಿಡ್ತಾರೆ. ಏನು ಬೇಡ ಬಿಡು, ಗಾರೆ ಕೆಲಸ ಮಾಡ್ಕೊಂಡು ಬಿಡೋದು. ಆ ಓಡಾಟನೇ ಇದಾಗೋಯ್ತದೆ.
ಹೌದು. ಹಾ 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 ನೀವು ಗೊತ್ತಾಯ್ತು. ಹೌದು.
ಗೊತ್ತಿರೋರಾದ್ರೆ ಹೋಗಿ ಇದಾಯ್ತಾರೆ.
ಹಾ ಹಾ
ಗೊತ್ತಿಲ್ದಾರ ಏನ್ ಮಾಡ್ತಾರೆ, ಇಲ್ಲಿ ಇಲ್ಲಿ ಹೋಗ್ಬೇಡಿ, ಅಲ್ಲಿಗೆ ಹೋಗಿ, ಅಲ್ಲಿಂದ ಆ ಆಫೀಸ್ಗೆ ಹೋಗಿ, ಅಲ್ಲಿ ಸೈನ್ ಹಾಕ್ಸ್ಕೊ ಬನ್ನಿ, ಇಲ್ಲಿ ಹೆಬ್ಬೆಟ್ ಹಾಕ್ಸ್ಕೊ ಬನ್ನಿ.
ಹಾ ಹಾ ಓಕೆ.
ಆ ಇದ್ರಿಂದನೇ ಅವ್ರು ಬೇಸತ್ತು ಹೋಗ್ಬಿಟ್ಟು ಬೇಡಕ್ಕೆ ಬೇಡ ಅಂತ ಬಿಡ್ತಾರೆ.
ಹಾ ಹಾ ಓಕೆ. ನನಗೂ ಅದೇ ತರಾನೇ ನಾ ಇದ್ರಲ್ಲೇ ಓದ್ತಾ ಇರೋದು ಸರ್. ನಾ ಯೂನಿವರ್ಸಿಟಿಲೇ ಕಡಿಮೆ ಫೀಸ್, ಆರಾಮಾಗಿ ಓದ್ಬೋದು.
ಈಗ ನಾವು ನೋಡಿ, ಒಂದು ನಾನಿವಾಗ ಆಟೋ ಓಡಿಸ್ತಾ ಇದ್ದೀನಿ, ಮತ್ತೆ ಒಂದು ಇದರಲ್ಲಿ ಇದ್ದೀನಿ, ಸೋಷಿಯಲ್ ಸರ್ವಿಸಲ್ಲಿ ಇದ್ದೀನಿ.
ಹ್ಮ್. ಹಾ ಹಾ ಸರ್. ಓಕೆ ಓಕೆ. ಹಾ
ನಮ್ದೇನಂದ್ರೆ ಒಂದು ಅಖಂಡ ಸೇವಾ ಅಂತ ಒಂದಿದೆ, ಆ ಸಂಸ್ಥೆಯಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ.
ನಾವೇನ್ ಮಾಡ್ತೀವಿ ಅಂದ್ರೆ ಈ ರೋಡ್ ಸೈಡ್ ಬಿದ್ದಿರೋ ಹ್ಯಾಂಡಿಕ್ಯಾಪ್ಟ್ ಅವ್ರ ಇವ್ರನ್ನ ನಾವು ಒಂದು ಅವ್ರಿಗೆ ಮೆಡಿಸಿನ್ ಇರ್ಬೋದು, ಹಾಸ್ಪಿಟಲ್ ಸೌಲಭ್ಯ ಇರ್ಬೋದು, ಮತ್ತೆ ಊಟದ ಆಹಾರದ್ದು ಎಲ್ಲ ಅವ್ರಿಗೆ A to Z ಏನು ಕೊರತೆ ಇದ್ದಂಗೆ ಅವ್ರ ಮಕ್ಳುನು ಸಾಕಿರ್ಬಾರ್ದು, ಆ ತರ ನಾವು ಒಂದ್ ಜಾಗದಲ್ಲಿ ಇಟ್ಟು ಸಾಕ್ತಾ ಇದೀವಿ.
ಹ್ಮ್ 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 ಹ್ಮ್
ಕೆಲವ್ರನ್ನ ಒಂದ್ 5-6 ಜನನ ರೆಡಿ ಮಾಡಿದೀವಿ, ಅವ್ರು ಮತ್ತೆ ಕೆಲಸ ಸ್ಟಾರ್ಟ್ ಮಾಡೋರೆ.
ಹ್ಮ್ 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 ಹ್ಮ್
ನಮ್ದಂಗೆ ಕರ್ಕೊ ಹೋದ್ಮೇಲೆ ಒಂದ್ 3 ತಿಂಗಳಿಗೆಲ್ಲ ರೆಡಿ ಆಗ್ಬೇಕು, ತಿರ್ಕೊಂಡು ಜೀವನ ಸ್ಟಾರ್ಟ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ ತರದ ಸೋಷಿಯಲ್ ಸರ್ವಿಸ್ ಅಲ್ಲಿ ನಾನು ಕೆಲಸ ಮಾಡ್ತಾ ಇದೀನಿ.
Okay okay.
ಅವಾಗ ನನ್ ನೋಡಿದಾಗ ಏನನ್ಸ್ತದೆ ಅಂದ್ರೆ, ಇನ್ನೂ ಏನಾರ ದೊಡ್ಡದಾಗಿ ಏನಾರ ಮಾಡ್ಬೇಕು ಸಿಟಿ ಒಳಗೆ,
ಹ್ಮ್ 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 ಹ್ಮ್
ದೊಡ್ಡದಾಗ ಏನೋ ಈಗ ಕೆಲವ್ರು ನೋಡಿ, ನಾವು ಫೋನ್ ಮೊದಲು ಫೋನ್ ಮಾಡ್ತಿದ್ದು, ಯಾವ್ದಾರು ಆಶ್ರಮದವರು ಯಾರು ಕರ್ಕೊ.
ಹ್ಮ್. Yes sir.